Vijayadashami, Navaratri, Mahanavami, Dasara ದುರ್ಗಾಮಾತೆಯನ್ನು ಜ್ಞಾನ ಮಾಡುವ ದಿನಗಳು. ದುರ್ಗಾಮಾತೆಯು ಮಹಿಷಾಸುರನನ್ನು 9 ದಿನಗಳ ಕಾಲ ಹೋರಾಟ ಮಾಡಿ ಅವನನ್ನು 10ನೇ ದಿನದಂದು ಸಂಹಾರ ಮಾಡಿದ್ದರಿಂದ ವಿಜಯದಶಮಿಯನ್ನು ಆಚರಿಸುತ್ತಾರೆ. ಇದು ಅತ್ಯಂತ ಹಿಂದಿನ ಚರಿತ್ರೆ. ಅದೇ ರೀತಿ ಶ್ರೀರಾಮನ ವಿಜಯ ಎಂದು ಕೂಡ ಕರೆಯುತ್ತಾರೆ. ಅಂದರೆ ರಾಮಾಯಣದಲ್ಲಿ ಶ್ರೀರಾಮನು ರಾವಣನ ವಿರುದ್ಧ ಹೋರಾಡಿ ವಿಜಯವನ್ನು ಸಾಧಿಸಿದ ದಿನವನ್ನು ಕೂಡ ವಿಜಯದಶಮಿ ಎಂದು ಕರೆಯುತ್ತಾರೆ. ಆ ಕಾರಣಕ್ಕಾಗಿ ವಿಜಯದಶಮಿ ದಿನ ರಾವಣನ ಪ್ರತಿಕೃತಿಯನ್ನು ಸುಡುತ್ತಾರೆ. ದಸರಾ ದಿನ ಈ ಹಬ್ಬ ಆಚರಿಸುವವರ ಮನಸ್ಸು ದೇವರ ಮೇಲೆ ಕೇಂದ್ರೀಕೃತವಾಗಿರುತ್ತದೆ. ಆದ್ದರಿಂದ ಆಚರಣೆ ವಿಚಾರಣೆ ಮನೆಯಲ್ಲಿರುವ ಮೈಲಿಗೆ ಮೌಢ್ಯನಂಬಿಕೆಗಿಂತ ಮನಸ್ಸಿನಲ್ಲಿರುವ ಮೈಲಿಗೆ ಮೌಢ್ಯನಂಬಿಕೆಗಳನ್ನು ಕಡಿಮೆ ಮಾಡಿಕೊಳ್ಳುವುದರಿಂದ ಆಚರಿಸಿ. ಈ ನವರಾತ್ರಿಯ ವಿಶೇಷ ಚರಿತ್ರೆಯ ಬಗ್ಗೆ ಈ ವಿಡಿಯೋದಲ್ಲಿ ಹೇಳುತ್ತೇನೆ. KALKIGURUSHIVA ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ತಪ್ಪದೆ ತಮ್ಮ ಆತ್ಮೀಯರಿಗೆ ಶೇರ್ ಮಾಡಿ. ನವರಾತ್ರಿ ಎಂದರೆ 9 ದಿನಗಳು, 9 ದಿನಗಳ ಚರಿತ್ರೆ ಎಂದರ್ಥ. ಈ ನವರಾತ್ರಿಯಲ್ಲಿ ಮೊದಲನೇ ದಿನವಾದ ಶೈಲಪುತ್ರಿ ಪರ್ವತರಾಜ ಹೇಮವಂತನ ಮಗಳಾಗಿ ಜನಿಸಿದ್ದರಿಂದ ಈ ಹೆಸರು ಬರುತ್ತದೆ. ವೃಷಭ ವಾಹನ, ತ್ರಿಶೂಲ, ಕಮಲ ಪುಷ್ಪ ಅಲಂಕಾರ ಸ್ವರೂಪಿಣಿಯಾಗಿದ್ದಾಳೆ. ಹಿಂದಿನ ಜನ್ಮದಲ್ಲಿ ಸತಿಯಾಗಿ ಅವತರಿಸಿ ತನ್ನ ತಂದೆಯಿಂದ ಆದ ಅವಮಾನದಿಂದ ತನ್ನ ಶರೀರವನ್ನು ಅಗ್ನಿಗೆ ಆಹುತಿ ಮಾಡಿ ನಂತರ ಜನ್ಮದಲ್ಲಿ ಅಂದರೆ ಶೈಲಪುತ್ರಿಯಾಗಿ ಜನಿಸಿ ಮತ್ತೆ ಶಿವನನ್ನು ಮದುವೆಯಾಗುತ್ತಾಳೆ. ಈ ಮೊದಲ ದಿನದ ಉಪವಾಸ ಮಾಡುವುದರಿಂದ ಆರಾಧಿಸುವವರ ಭಕ್ತರ ಮನಸ್ಸು ಮೂಲಾಧಾರ ಚಕ್ರದಲ್ಲಿ ನೆಲೆಗೊಳ್ಳುತ್ತದೆ. ನವರಾತ್ರಿಯಲ್ಲಿ ದೇವಿ ಪುರಾಣವನ್ನು ಪಾರಾಯಣ ಮಾಡುತ್ತಾರೆ. ಈ ಪುರಾಣದಲ್ಲಿ ಒಟ್ಟು 18 ಅಧ್ಯಾಯಗಳು ಇರುತ್ತವೆ. ಆ 18 ಅಧ್ಯಾಯಗಳನ್ನು ಪ್ರತಿದಿನ 2 ಅಧ್ಯಾಯದಂತೆ 9 ದಿನಗಳ ಕಾಲ ನಿರಂತರವಾಗಿ ಪಠಣ ಮಾಡುತ್ತಾರೆ. ದೇವಿ ಪುರಾಣದಲ್ಲಿ ಮೊದಲ ಅಧ್ಯಾಯ ಬ್ರಹ್ಮ, ವಿಷ್ಣು, ಶಿವ ದೇವಿಯನ್ನು ಪೂಜೆ ಮಾಡುತ್ತಾರೆ. ಅಂದರೆ ಇಲ್ಲಿ ದೇವರೇ ಆದರೂ ಕೂಡ ಅವರು ಹೆಣ್ಣಿನ ಅಂಶದಿಂದ ಜನಿಸಲೇಬೇಕು. ಅದೇ ಈ ಪ್ರಕೃತಿಯ ಧರ್ಮ. ದೇವಿ ಪುರಾಣದ ಎರಡನೇ ಅಧ್ಯಾಯ ಬ್ರಹ್ಮ, ವಿಷ್ಣು, ಶಿವನಿಗೆ ಸೃಷ್ಟಿ, ಸ್ಥಿತಿ, ಲಯ ಕಾರ್ಯವನ್ನು ನಿರ್ವಹಿಸಲು ದುರ್ಗಾ ಪರಮೇಶ್ವರಿಯು ಆಶೀರ್ವಾದ ಮಾಡುತ್ತಾಳೆ, ಅಂದರೆ ನೇಮಿಸುತ್ತಾಳೆ. ನವರಾತ್ರಿಯ ಎರಡನೇ ದಿನ ಬ್ರಹ್ಮಚಾರಿಣಿ.
ತಪಸ್ಸು. ನಮ್ಮ ಹಿಂದೂ ಧರ್ಮದ ಪ್ರಕಾರ ಯಾವ ವ್ಯಕ್ತಿ ಕಠಿಣವಾಗಿ 12 ವರ್ಷಗಳ ಕಾಲ ತಪಸ್ಸು ಮಾಡುತ್ತಾನೆ, ಆ ವ್ಯಕ್ತಿ ಜೀವನ್ ಪರ್ಯಂತ ತನ್ನ ಮನಸ್ಸನ್ನು ತಾನೇ ಆಳುತ್ತಾನೆ. ಅಂಥ ವ್ಯಕ್ತಿ ಇಡೀ ವಿಶ್ವವನ್ನು ಕೂಡ ಗೆಲ್ಲಬಹುದೆಂದು, ಅಗಾಧ ಶಕ್ತಿ ದೊರೆಯುತ್ತದೆ ಎಂದು ನಂಬಿಕೆ ಇದೆ. ಜಪಮಾಲೆ, ಕಮಂಡಲ, ತಪಸ್ಸು ಸ್ವರೂಪಿಣಿಯಾಗಿದ್ದಾಳೆ. ಬ್ರಹ್ಮಚಾರಿಣಿಯು ಶಿವನನ್ನ ಮದುವೆಯಾಗಲು ಸಾವಿರಾರು ವರ್ಷಗಳ ಕಾಲ ತಪಸ್ಸು ಆಚರಣೆ ಮಾಡಿದ್ದರಿಂದ ಬ್ರಹ್ಮಚಾರಿಣಿ ಎಂದು ಹೆಸರು ಬಂತು. ಎರಡನೇ ದಿನದ ಬ್ರಹ್ಮಚಾರಿಣಿಯ ಉಪಾಸನೆ ಮಾಡುವುದರಿಂದ ಈ ತಪಸ್ಸನ್ನು ಆಚರಿಸುವ ಸಾಧಕನ ಮನಸ್ಸು ಸ್ವಾಧಿಷ್ಠಾನ ಚಕ್ರದಲ್ಲಿ ನೆಲೆಗೊಳ್ಳುತ್ತದೆ. ಎರಡನೇ ದಿನದಲ್ಲಿ ದೇವಿ ಪುರಾಣದ ಮೂರನೇ ಅಧ್ಯಾಯವು ಶಿವನಿಂದ ವರ ಪಡೆದ ರಾಕ್ಷಸರು ಶಕ್ತಿಯನ್ನು ಒಳ್ಳೆಯ ಕಾರ್ಯಕ್ಕಾಗಿ ಬಳಸಿಕೊಳ್ಳದೆ ಕೆಟ್ಟ ಕಾರ್ಯಕ್ಕೆ ಬಳಸಿಕೊಳ್ಳುತ್ತಾರೆ. ಅದೇ ರೀತಿ ಮಧುಕೈಟಭರೆಂಬ ರಾಕ್ಷಸರು ತಮ್ಮ ಶಕ್ತಿಯನ್ನು ದುಷ್ಟ ಕಾರ್ಯಕ್ಕಾಗಿ ಬಳಸಿದ್ದರಿಂದ ತಾಯಿ ದುರ್ಗಾ ಪರಮೇಶ್ವರಿಯು ತನ್ನ ಶೌರ್ಯದಿಂದ ಸುದರ್ಶನಾಸ್ತ್ರದಲ್ಲಿ ಕೊಲ್ಲುತ್ತಾಳೆ. ಅದಕ್ಕೆ ದೇವರು ಹೆಣ್ಣು ಮಕ್ಕಳಿಗೆ ಅಗಾಧ ಶಕ್ತಿಯನ್ನು ಕೊಟ್ಟಿರುತ್ತಾನೆ, ಆದರೆ ಅದರ ಬಳಕೆ ಸಂಕುಚಿತವಾಗಿದೆ. ದೇವಿ ಪುರಾಣದ ನಾಲ್ಕನೇ ಅಧ್ಯಾಯ ಶಿವನಿಂದ ವರ ಪಡೆದ ಮಹಿಷಾಸುರ ರಾಕ್ಷಸನ ಸೈನ್ಯವನ್ನು ರುದ್ರ ರೂಪದಲ್ಲಿ ಸಂಹಾರ ಮಾಡುತ್ತಾಳೆ. ನವರಾತ್ರಿಯ ಮೂರನೇ ದಿನ ಚಂದ್ರಘಂಟ. ಮೂರನೇ ದಿನ ತಾಯಿಯು ಶಾಂತ ಸ್ವರೂಪಿಣಿ ಆದರೂ ಉಗ್ರ ಶಕ್ತಿಯನ್ನು ಹೊಂದಿದ್ದಳು. ಚಂದ್ರನನ್ನು ಮಸ್ತಕದಲ್ಲಿ ಘಂಟೆಯ ಆಕಾರದಲ್ಲಿ ಧರಿಸಿದ್ದರಿಂದ ಚಂದ್ರಘಂಟ ಎಂದು ಹೆಸರು ಬಂತು. ದಶಭುಜಗಳ ಆಯುಧಗಳ ಸ್ವರೂಪಿಣಿಯಾಗಿದ್ದಾಳೆ. ತಾಯಿಯ ಉಪಾಸನೆ ಮತ್ತು ಆರಾಧನೆ ಮಾಡುವವರ ಮನಸ್ಸು ಮಣಿಪುರ ಚಕ್ರದಲ್ಲಿ ನೆಲೆ ನಿಲ್ಲುತ್ತದೆ. ದೇವಿ ಪುರಾಣದ ಐದನೇ ಅಧ್ಯಾಯವು ರಣರಂಗದಲ್ಲಿ ದುಷ್ಟ ರಸಿಲೋಮನ ರಾಕ್ಷಸನನ್ನು ಸಂಹಾರ ಮಾಡುತ್ತಾಳೆ ತನ್ನ ಘೋರವಾದ ಅವತಾರದಿಂದ. ದೇವಿ ಪುರಾಣದ ಆರನೇ ಅಧ್ಯಾಯ ರಣರಂಗದಲ್ಲಿ ದುಷ್ಟ ಚಿಕ್ಷುರಾಖ್ಯನೆಂಬ ರಾಕ್ಷಸನನ್ನು ಸಂಹಾರ ಮಾಡುತ್ತಾಳೆ ದುರ್ಗಾ ಪರಮೇಶ್ವರರು ತನ್ನ ಉಗ್ರವಾದ ರೂಪದಿಂದ. ನವರಾತ್ರಿಯ ನಾಲ್ಕನೇ ದಿನ ಕೂಷ್ಮಾಂಡಾದೇವಿ. ನಾಲ್ಕನೇ ದಿನ ದುರ್ಗಾ ಪರಮೇಶ್ವರಿಯು ತನ್ನ ಅಗಾಧ ಶಕ್ತಿಯಿಂದ ಈ ಸತ್ ಹಾಸ್ಯದಿಂದ ಬ್ರಹ್ಮಾಂಡವನ್ನು ಮಂದ ಮಧುರ ನಗುವಿನಿಂದ ಬ್ರಹ್ಮಾಂಡವನ್ನು ಸೃಷ್ಟಿಸುತ್ತಾಳೆ. ಕಾರಣ ಈ ತಾಯಿಯನ್ನು ಕೂಷ್ಮಾಂಡಾದೇವಿ ಎಂದು ಕರೆಯುತ್ತಾರೆ. ಆದಿಶಕ್ತಿ, ಪರಾಶಕ್ತಿ ಎಂದು ಸೂರ್ಯಮಂಡಲವನ್ನೇ ತನ್ನ ನಿವಾಸವನ್ನಾಗಿ ಮಾಡಿಕೊಳ್ಳುತ್ತಾಳೆ. ಅಷ್ಟಭುಜಗಳ ತಾಯಿಯು ದುಷ್ಟ ಬಲಿಯನ್ನು ಪಡೆಯಲು ಇವಳಿಗೆ ಅತ್ಯಂತ ಪ್ರಿಯಕರವಾಗಿದೆ. ನಾಲ್ಕನೇ ದಿನದ ಆರಾಧನೆ ಉಪಾಸನೆ ಮಾಡುವುದರಿಂದ ಆರಾಧಕರ ಮನಸ್ಸು ಅನಾಹತ ಚಕ್ರದಲ್ಲಿ ಸಾಧಕನ ಮನಸ್ಸು ನೆಲೆ ನಿಲ್ಲುತ್ತದೆ. ನಾಲ್ಕನೇ ದಿನದಂದು ದೇವಿ ಪುರಾಣದ ಏಳನೇ ಅಧ್ಯಾಯದಲ್ಲಿ ರಣರಂಗದಲ್ಲಿ ದುಷ್ಟ ಬಿಡಾಲನೆಂಬ ರಾಕ್ಷಸನನ್ನು ಶಿವನ ತ್ರಿಶೂಲದಿಂದ ಶಿವರೂಪಿಣಿಯಾಗಿ ಸಂಹಾರ ಮಾಡುತ್ತಾಳೆ. ಅದೇ ರೀತಿ ದೇವಿ ಪುರಾಣದ ಎಂಟನೇ ಅಧ್ಯಾಯದಲ್ಲಿ ಮಹಿಷಾಸುರನೆಂಬ ರಾಕ್ಷಸನನ್ನು ಮಹಾಲಕ್ಷ್ಮಿ ಅವತಾರದಲ್ಲಿ ಸಂಹಾರ ಮಾಡುತ್ತಾಳೆ.
ದೇವಿ ಪುರಾಣದ 5ನೇ ದಿನ ಸ್ಕಂದಮಾತ. ದೇವತೆಗಳ ಸೇನಾಧಿಪತಿಯಾದ ಕುಮಾರ ಕಾರ್ತಿಕೇಯನ ತಾಯಿ ಆದ್ದರಿಂದ ಸ್ಕಂದಮಾತ ಎಂದು ಹೆಸರು ಬಂತು. ಈ 5ನೇ ದಿನದ ಉಪಾಸನೆ ತಪಸ್ಸಿನಿಂದ ಸಾಧಕನ ಮನಸ್ಸು ವಿಶುದ್ಧ ಚಕ್ರದಲ್ಲಿ ನೆಲೆಗೊಳ್ಳುತ್ತದೆ. ಚತುರ್ಭುಜವುಳ್ಳ ದುರ್ಗಾ ಪರಮೇಶ್ವರಿಯು ಕಮಲದ ಆಸನದಲ್ಲಿ ಪದ್ಮಾಸನ ರೂಪದಲ್ಲಿ ಇರುವುದು ತಾಯಿಗೆ ಅತ್ಯಂತ ಪ್ರಿಯಕರವಾಗಿದೆ. ದೇವಿ ಪುರಾಣದ 9ನೇ ಅಧ್ಯಾಯದಲ್ಲಿ ರಣರಂಗದಲ್ಲಿ ಮಹಿಷಾಸುರನನ್ನು ಸಂಹಾರ ಮಾಡಿದ್ದರಿಂದ ಇಂದ್ರ ಮೊದಲಾದ ದೇವತೆಗಳು ತಾಯಿಯನ್ನು ನಮಸ್ಕಾರ ಮಾಡುತ್ತಾರೆ. ದೇವಿ ಪುರಾಣದ 10ನೇ ಅಧ್ಯಾಯದಲ್ಲಿ ದುಷ್ಟ ರಾಕ್ಷಸನಾದ ಸುಗ್ರೀವನು ತನ್ನ ರಾಜನಾದ ಶುಂಭನನ್ನು ಮದುವೆಯಾಗು, ಇಲ್ಲ ಸಂಹಾರ ಮಾಡುತ್ತಾನೆಂದು ವಾದ ಮಾಡುತ್ತಾನೆ. ಆಗ ದುರ್ಗಾ ಪರಮೇಶ್ವರಿ ಒಪ್ಪದಿದ್ದಾಗ ಆಗ ದುರ್ಗಾ ಪರಮೇಶ್ವರಿಯು ಈ ಸುಗ್ರೀವನೆಂಬ ರಾಕ್ಷಸನ ವಿರುದ್ಧ ಘನಘೋರವಾದ ಯುದ್ಧ ಮಾಡುತ್ತಾಳೆ. ನವರಾತ್ರಿಯ 6ನೇ ದಿನ ಕಾತ್ಯಾಯನಿ. ಕಥ ಎಂಬ ಪ್ರಸಿದ್ಧ ಋಷಿಯು ತನ್ನ ಅಗಾಧ ತಪಸ್ಸಿನಿಂದ ತಾಯಿಯನ್ನು ಆರಾಧನೆ ಮಾಡಿ ಕಾತ್ಯಾಯನೆಂಬ ಮಗನನ್ನು ಪಡೆಯುತ್ತಾನೆ. ಈ ಕಾತ್ಯಾಯನೆಂಬ ಋಷಿಯು ದುರ್ಗಾ ಪರಮೇಶ್ವರಿಯನ್ನು ಆರಾಧನೆ ಮಾಡಿ ದುರ್ಗಾ ಪರಮೇಶ್ವರಿಯೇ ತನ್ನ ಮಗಳಾಗಿ ಜನಿಸಲಿ ಎಂದು ವರ ಪಡೆಯುತ್ತಾನೆ. ಈ ವರದ ಫಲವಾಗಿ ದುರ್ಗಾ ಪರಮೇಶ್ವರಿಯು ಕಾತ್ಯಾಯನ ಋಷಿಯ ಮಗಳಾಗಿ ಜನಿಸಿದರಿಂದ ಕಾತ್ಯಾಯನಿ ಎಂಬ ಹೆಸರು ಬಂತು. ಈ 6ನೇ ದಿನದ ಉಪಾಸನೆ ತಪಸ್ಸಿನಿಂದ ಸಾಧಕನ ಮನಸ್ಸು ಆಜ್ಞಾಚಕ್ರದಲ್ಲಿ ನೆಲೆಗೊಳ್ಳುತ್ತದೆ. ದೇವಿ ಪುರಾಣದ 11ನೇ ಅಧ್ಯಾಯದಲ್ಲಿ ತಾಯಿಯ ವಿರುದ್ಧ ಘೋರವಾದ ಯುದ್ಧ ಮಾಡಿದ ಧೂಮ್ರಲೋಚನನ್ನು ಹುಂಕಾರದಿಂದ ಭಸ್ಮ ಮಾಡುತ್ತಾಳೆ. ಅದೇ ರೀತಿ ದೇವಿ ಪುರಾಣದ 12ನೇ ಅಧ್ಯಾಯದಲ್ಲಿ ಬಹುಪರಾಕ್ರಮಿಯಾದ ಪಾರ್ವತಿ ದೇವಿಯು ಚಂಡಮುಂಡರ ಚಂಡವನ್ನು ಸಂಹಾರ ಮಾಡಿ ಚಾಮುಂಡಿ ಎಂದು ಪ್ರಸಿದ್ಧಿ ಪಡೆಯುತ್ತಾಳೆ. ನವರಾತ್ರಿಯ 7ನೇ ದಿನ ಕಾಲರಾತ್ರಿ. ಅಂಧಕಾರದಂತೆ ಕಪ್ಪಾದ ಬಣ್ಣದಲ್ಲಿ ದುಷ್ಟರ ವಿನಾಶ ಮಾಡಲು ಅವತಾರ ತಾಳಿದ ರೂಪವೇ ಈ ಕಾಲರಾತ್ರಿ. ಕಾಲರಾತ್ರಿ ಅತ್ಯಂತ ಭಯಂಕರವಾದ ಅವತಾರವಾಗಿದ್ದು ಶುಭ ಸೂಚನೆ ಕೊಡುವ ತಾಯಿಯಾಗಿದ್ದಾಳೆ. ಈ 7ನೇ ದಿನದ ಉಪಾಸನೆ ತಪಸ್ಸಿನಿಂದ ಸಾಧಕನ ಮನಸ್ಸು ಸಹಸ್ರಾರ ಚಕ್ರದಲ್ಲಿ ನೆಲೆಗೊಳ್ಳುತ್ತದೆ. ದೇವಿ ಪುರಾಣದ 13ನೇ ಅಧ್ಯಾಯದಲ್ಲಿ ಮಹಾಶಕ್ತಿಯಾದ ಚಾಮುಂಡಿಯು ರಕ್ತ ಬೀಜಾಸುರನನ್ನು ಒಂದು ಹನಿಯೂ ರಕ್ತವು ಕೆಳಗೆ ಬೀಳದೆ ಸಂಹಾರ ಮಾಡುತ್ತಾಳೆ. ದೇವಿ ಪುರಾಣದ 14ನೇ ಅಧ್ಯಾಯದಲ್ಲಿ ಚಾಮುಂಡಿಯು ರಣರಂಗದಲ್ಲಿ ಸೂರನಾದ ನಿಶುಂಭನೆಂಬ ರಾಕ್ಷಸನನ್ನು ಖಡ್ಗದಿಂದ ಸಂಹಾರ ಮಾಡುತ್ತಾಳೆ. ನವರಾತ್ರಿ 8ನೇ ದಿನ ಮಹಾಗೌರಿ. ಅಷ್ಟವರ್ಷ ಭವೇದ ಗೌರಿಯಾಗಿ ಬಿಳಿಯ ಅಲಂಕಾರ ಶೋಭಿತಳಾಗಿದ್ದರಿಂದ ಈ ತಾಯಿಗೆ ಮಹಾಗೌರಿ ಎಂದು ಹೆಸರು ಬರುತ್ತದೆ. ಶಿವನನ್ನೇ ಮದುವೆಯಾಗಲು ಕಠಿಣ ತಪಸ್ಸು ಮಾಡಿದ್ದರಿಂದ ಮಹಾಗೌರಿಯಾದಳು. ತಾಯಿಯ 8ನೇ ದಿನದ ಆರಾಧನೆಯಿಂದ ಸಾಧಕನು ತನ್ನ ವೃತ್ತಿಯನ್ನು ಸತ್ಯಚಿತ್ತದ ಕಡೆಗೆ ಪ್ರೇರೇಪಿಸಿ ಅಸತ್ಯವನ್ನು ನಾಶ ಮಾಡುತ್ತಾಳೆ. ದೇವಿ ಪುರಾಣದ 15ನೇ ಅಧ್ಯಾಯದಲ್ಲಿ ದುರ್ಗಾ ಪರಮೇಶ್ವರಿಯು ರಣರಂಗದಲ್ಲಿ ಶುಂಭನೆಂಬ ರಾಕ್ಷಸನನ್ನು ತ್ರಿಶೂಲದಿಂದ ಸಂಹಾರ ಮಾಡುತ್ತಾಳೆ. ದೇವಿ ಪುರಾಣದ 16ನೇ ಅಧ್ಯಾಯದಲ್ಲಿ ದುಷ್ಟ ರಾಕ್ಷಸರ ಸಂಹಾರ ನಂತರ ದೇವಾನುದೇವತೆಗಳು ದುರ್ಗಾ ಪರಮೇಶ್ವರಿಯ ನಾಮಸ್ಮರಣೆ ಮಾಡಿ ತಾಯಿಯ ಆಶೀರ್ವಾದಕ್ಕೆ ಪಾತ್ರರಾಗುತ್ತಾರೆ.
ನವರಾತ್ರಿಯ 9ನೇ ದಿನ ಸಿದ್ಧಿದಾತ್ರಿ. ಎಲ್ಲ ಪ್ರಕಾರದ ಸಿದ್ಧಿಗಳನ್ನು ಕೊಡುವುದರಿಂದ ಈ ತಾಯಿಗೆ ಸಿದ್ಧಿದಾತ್ರಿ ಎಂದು ಕರೆಯುತ್ತಾರೆ. ಮಾರ್ಕಂಡೇಯ ಪುರಾಣದ ಪ್ರಕಾರ 8 ಸಿದ್ಧಿಗಳು, ಬ್ರಹ್ಮ ವೈವರ್ತ ಪುರಾಣದಲ್ಲಿ ಶ್ರೀಕೃಷ್ಣ ಜನ್ಮ ಖಂಡದಲ್ಲಿ 18 ಸಿದ್ಧಿಗಳು ಇರುತ್ತವೆ. ದೇವಾದಿದೇವನಾದ ಶಿವನ ಅರ್ಧ ಶರೀರವನ್ನು ಪಡೆದು ಅರ್ಧ ನಾರೀಶ್ವರಳು ಕೂಡ ಆಗುತ್ತಾಳೆ. ತಾಯಿಯ 9ನೇ ದಿನದ ಆರಾಧನೆಯಿಂದ ಆರಾಧಕರು ನಿಷ್ಕಲ್ಮಶವಾದ ಎಲ್ಲ ಸಿದ್ಧಿಗಳನ್ನು ಪಡೆಯುತ್ತಾರೆ. ದೇವಿ ಪುರಾಣದ 17ನೇ ಅಧ್ಯಾಯದಲ್ಲಿ ಸಾಕ್ಷಾತ್ ದೇವಾದಿದೇವನಾದ ಶಿವನು ತನ್ನ ಮಡದಿಯ ಚರಿತ್ರೆಯನ್ನು ಶಿವನ ವಾಹನನಾದ ನಂದಿಗೆ ಹೇಳಿದನು. ದೇವಿ ಪುರಾಣದ ಕೊನೆಯ ಅಧ್ಯಾಯ ಅಂದರೆ 18ನೇ ಅಧ್ಯಾಯದಲ್ಲಿ ಸಾಕ್ಷಾತ್ ದೇವಾದಿದೇವನಾದ ಶಿವನು ಜೀವನದ ಮುಕ್ತಿಯನ್ನು ಪಡೆಯುವುದರ ಬಗ್ಗೆ ನಂದಿಗೆ ಹೇಳುತ್ತಾನೆ. ಈಗ ಹೇಳಿದ ದುರ್ಗಾ ಪರಮೇಶ್ವರಿಯ ಚರಿತ್ರೆ ಮತ್ತು ನವರಾತ್ರಿಯ ತಾಯಿಯ ಬೇರೆ ಬೇರೆ ನಾಮಗಳ ಚರಿತ್ರೆ ಕೇಳಿದ ಎಲ್ಲರಿಗೂ ನಿಷ್ಕಲ್ಮಶವಾದ ಇಚ್ಛೆಗಳು ಈಡೇರಲಿ ಎಂದು ಆಶಿಸುತ್ತಾ, ಸರ್ವಮಂಗಳ ಮಾಂಗಲ್ಯೆ ಶಿವ ಸರ್ವಾರ್ಥ ಸಾಧಕೆ ಶರಣೇ ತ್ರಯಂಬಕಿ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಶ್ರೀ ಸರ್ವಮಂಗಳಾಯೇ ನಮಃ, ಓಂ ಮಂಗಳಮೂರ್ತಯೇ ನಮಃ, ಓಂ ಮಂಗಳ ನಿರಾಂಜನಂ ಸಮರ್ಪಯಾಮಿ ಎಂದು ವಿಡಿಯೋ ಮುಗಿಸುತ್ತೇನೆ. ಎಲ್ಲರಿಗೂ Vijayadashami ಮಹಾಹಬ್ಬದ ಶುಭಾಶಯಗಳು ಕೋರುತ್ತಾ KALKIGURUSHIVA ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ತಪ್ಪದೆ ತಮ್ಮ ಆತ್ಮೀಯರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.